ನಮಸ್ಕಾರ ಬಂಧುಗಳೇ, ನಾನು Savitri Gaji ಅಂತ, ಅಹಿಂದ ಸಮುದಾಯಗಳ ರಾಜ್ಯ ಉಪಾಧ್ಯಕ್ಷರು. ನೂರು ಕುರಿ ಲೆಕ್ಕ ಹಾಕೋಕೆ ಬರೋದಿಲ್ಲ ಬರದ ಕುರುಬ ಹಣಕಾಸಿನ ಲೆಕ್ಕ ಹಾಕೋಕೆ ಬರೋದಿಲ್ಲ, ಇನ್ನೂ ಹಣಕಾಸು ಬಜೆಟ್ ಮಂಡಿಸಿ ರಾಜ್ಯ ನಡೆಸುವುದು ಅಸಾಧ್ಯ ಎಂದು ಆಡಿಕೊಳ್ಳುವವರ ಮುಂದೆ ಹದಿನಾಲ್ಕು ಯಶಸ್ವಿ ಬಜೆಟ್ ನಡೆಸಿ ಹದಿನೈದನೇ ಬಜೆಟ್ ನಡೆಸುತ್ತಿರುವ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಶ್ರೀ siddaramaia siddaramaia ಅಪ್ಪಾಜಿ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹೋರಾಟದ ಬದುಕಿನ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಅಧಿಕಾರ ಪಡೆದು ಅಹಿಂದ ಸಮುದಾಯಗಳ ಧ್ವನಿಯಾಗಿ ಸಾಮಾಜಿಕ ನ್ಯಾಯವನ್ನು ಎಲ್ಲ ಸಮುದಾಯಗಳಿಗೆ ಸಿಗಬೇಕೆಂದು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಎಂಬ ತತ್ವದ ಅಡಿಯಲ್ಲಿ ಅಧಿಕಾರ ನಡೆಸುತ್ತಿರುವ ಅಹಿಂದ ನಾಯಕ ಅಣ್ಣರಾಮಯ್ಯನವರಿಗೆ ರಾಜ್ಯದ ಅಹಿಂದ ವರ್ಗದ ಸಮುದಾಯಗಳ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.